ನಮಸ್ಕಾರ ಸ್ನೇಹಿತರೆ, ನಾನಾ ಸಮಸ್ಯೆ ನಾನಾ ಅಡೆತಡೆಗಳ ನಡುವೆ ಕಡೆಗೂ ಭಾರತದಲ್ಲಿ ಒಂದು ಮಹಾನಗರದ ಪ್ಲ್ಯಾಂಡ್ ಸಿಟಿಯ ಅದ್ಭುತ ಗ್ರೀನ್ ಸಿಟಿಯ ನಿರ್ಮಾಣ ಕಾರ್ಯ ಶುರುವಾಗ್ತಾ ಇದೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕೃಷ್ಣಾ ನದಿಯ ತಟದಲ್ಲಿ ಈ ಭವ್ಯ ನಗರ ಏಳತ್ತೆ. ಇಡೀ ದೇಶ ಕುತೂಹಲದಿಂದ ಅದನ್ನು ನೋಡ್ತಾ ಇದೆ. ಬರೀ ಮೂರು ವರ್ಷಗಳಲ್ಲಿ ಈ ನಗರ ಏಳಿಸಬೇಕು ಅನ್ನೋ ಪ್ಲಾನ್ ಇದೆ. ಅಂದುಕೊಂಡಂತಾದರೆ ಭಾರತಕ್ಕೆ ಹೊಸ ಎಕನಾಮಿಕ್ ಹಬ್ ಸಿಗತ್ತೆ. I T capital Bengaluru, emerging I T city Hyderabad, manufacturing ನಗರ ಚೆನ್ನೈ, ಬಾಂಬೆ, ಪುಣೆ ಎಲ್ಲದಕ್ಕೂ ಚಾಲೆಂಜರ್ ಆಗಿ ಈ City ಏಳ್ತಾ ಇದೆ. ಹಾಗಿದ್ರೆ ಯಾವುದು ಈ ಹೊಸದಾಗಿ ಏಳ್ತಿರೋ ನಗರ? ಆ ಸಿಟಿಯ ಬಗ್ಗೆ ಇಡೀ ದೇಶ ಭರವಸೆಯಿಂದ ನೋಡ್ತಿರೋದು ಯಾಕೆ? ಅದಕ್ಕೆ Modi ಸರ್ಕಾರ ಹಾಕ್ತಿರೋ ದುಡ್ಡೆಷ್ಟು? ನಾಯ್ಡು ಮಾಡ್ತಿರೋ ಗೇಮ್ ಪ್ಲಾನ್ ಏನು? ಅಭಿವೃದ್ಧಿಶೀಲ ಭಾರತದ ಹೊಸ ಇಂಜಿನ್ ಅಂತ ಇದನ್ನ ಆಂಧ್ರದವರು ಪರಿಗಣಿಸ್ತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ವರ್ಲ್ಡ್ ಕ್ಲಾಸ್ ನಗರಕ್ಕೆ ಹೊಸ ಅಡಿಪಾಯ, Singapore ದೇಶಕ್ಕಿಂತ ಹತ್ತು ಪಟ್ಟು ದೊಡ್ಡ. ಸ್ನೇಹಿತರೆ, ಈ ಹೊಸ ನಗರ ನಿರ್ಮಾಣವಾಗ್ತಿರೋದು ದೂರದಲ್ಲೋ ಅಲ್ಲ, ನಮ್ಮ ಪಕ್ಕದ ಆಂಧ್ರದಲ್ಲಿ, ಇತಿಹಾಸ ಪ್ರಸಿದ್ಧ Amaravati ಯಲ್ಲಿ. ಅಯ್ಯೋ, Amaravati ನ ಹತ್ತು ವರ್ಷಗಳಿಂದ ಈ ನಗರ ಬರುತ್ತೆ ಬರುತ್ತೆ ಅಂತ ಅದು ಅಲ್ಲೇ ಇನ್ನೂ ಏಳಲೇ ಇಲ್ವಲ್ಲ, ಇನ್ನೂ ಅದೇ ಗುಂಗಲಿದ್ದೀರಾ ನೀವು ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಇಷ್ಟು ದಿನ ಬೇರೆ ಬೇರೆ ಕಾರಣಗಳಿದ್ವು. ಆದರೆ ಈಗ Chandrababu Naidu ಅದೆಲ್ಲವನ್ನ ಬದಿಗೆ ಸರಿಸಿ ಹೊಸ ಆರಂಭ ಕೊಡ್ತೀನಿ ಅಂತ ಹೊರಟಿದ್ದಾರೆ. ಮುಂದಿನ ತಿಂಗಳಿನಿಂದಲೇ, ಅಂದರೆ ಕೆಲವೇ ದಿನಗಳಲ್ಲಿ ಈ ನಗರ ನಿರ್ಮಾಣ ಕಾರ್ಯ ಶುರು ಆಗೇ ಹೋಗುತ್ತೆ. ಪಿ ಎಂ Modi ಕೂಡ ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಗುಂಟೂರು ಮತ್ತು ವಿಜಯವಾಡ ನಗರಗಳ ಮಧ್ಯೆ ಇದು ತಲೆ ಎತ್ತುತ್ತಾ ಇದೆ. ಒಟ್ಟಾರೆ ಮೆಟ್ರೋಪಾಲಿಟನ್ ವಿಸ್ತೀರ್ಣ ಏಳು ಸಾವಿರದ ನಾನ್ನೂರ ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ಗೆ ಬರ್ತಾ ಇದೆ. ಅಂದರೆ Singapore ದೇಶಕ್ಕಿಂತ ಹತ್ತು ಪಟ್ಟು ದೊಡ್ಡ ನಗರ ಆಂಧ್ರದಲ್ಲಿ ನಿರ್ಮಾಣವಾಗ್ತಾ ಇದೆ. ಭರ್ತಿ ಅರವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನ ಮೊದಲ ಹಂತದಲ್ಲಿ ಇನ್ವೆಸ್ಟ್ ಮಾಡಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಇದು ಲಕ್ಷ ಕೋಟಿಗಳನ್ನು ಮುಟ್ಟಬಹುದು ಅಂತ ಸರ್ಕಾರ ಹೇಳಿದೆ. ಇದಕ್ಕಾಗಿ ಹತ್ತಾರು ಕಡೆಗಳಿಂದ ನಾಯ್ಡು ಹಣವನ್ನು ಕಲೆಕ್ಟ್ ಮಾಡೋಕ್ಕೂ ಶುರು ಮಾಡಿದ್ದಾರೆ. ಏನಿರುತ್ತೆ Amaravati ಯಲ್ಲಿ? ಮಹಾನಗರದ ಒಟ್ಟು ವಿಸ್ತೀರ್ಣ ಏಳು ಸಾವಿರದ ನಾನ್ನೂರ ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ ಬರುತ್ತೆ. ಆದರೆ ರಾಜಧಾನಿ ಪ್ರದೇಶ ಅಂತ ಸುಮಾರು ಇನ್ನೂರ ಹದಿನೇಳು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಡೆವಲಪ್ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಮುಂಚೆ ಇನ್ನೂ ಚಿಕ್ಕ ಪ್ಲಾನ್ ಹಾಕಿದ್ರು, ಬರೀ ನೂರ ಮೂವತ್ತೆಂಟು ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಕಟ್ಟೋ ಪ್ಲಾನ್ ಇತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ನಡುವೆ ಸುಮಾರು ಇಪ್ಪತ್ತೊಂಬತ್ತು ಹಳ್ಳಿಗಳಿಂದ ಮೂವತ್ನಾಲ್ಕು ಸಾವಿರದ ಇನ್ನೂರ ನಲವತ್ತೊಂದು ಎಕರೆ ಭೂಮಿಯನ್ನು ಖರೀದಿ ಮಾಡಿದ್ರು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಗನ್ ಸರ್ಕಾರ ಬಂದಾಗ ಈ Amaravati ಪ್ಲಾನನ್ನೇ ಡ್ರಾಪ್ ಮಾಡಿದ್ರು. ಅವರು, ನಾನು ಮೂರು ರಾಜಧಾನಿ ಮಾಡ್ತೀನಿ, ಎಲ್ಲ ಕಡೆ ಒಂದೊಂದು ರಾಜಧಾನಿ ಮಾಡಿ ಒಂದೊಂದು ಅಂಗಕ್ಕೂ ಒಂದೊಂದು Capital ಕಟ್ತೀನಿ, ಕಾರ್ಯಾಂಗಕ್ಕೆ ಬೇರೆ, ಶಾಸಕಾಂಗಕ್ಕೆ ಬೇರೆ, ನ್ಯಾಯಾಂಗಕ್ಕೆ ಬೇರೆ ಅಂತೆಲ್ಲ ಹೇಳಿ ಮೂರು ಅಂಗ ಭಂಗ ಮಾಡಿಬಿಟ್ರು ಅವರು.
ಐದು ವರ್ಷದಲ್ಲಿ ಏನೂ ಆಗಲಿಲ್ಲ. ಆದರೆ ಈಗ ನಾಯ್ಡು ಮತ್ತೆ ಅಧಿಕಾರ ಹಿಡಿದಿದ್ದಾರೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿ ಪಾಲು ಸಿಕ್ಕ ಮೇಲಂತೂ ಅವರ ಹೊಸ ನಗರ ಕಟ್ಟೋ ಹುಮ್ಮಸ್ಸು ಡಬಲ್ ಆಗಿದೆ. ಈಗ ತಮ್ಮ Amaravati ಯನ್ನ ಇನ್ನಷ್ಟು ಅಗಲ ಮಾಡೋ ಪ್ಲಾನ್ ಮಾಡಿದ್ದಾರೆ. ಹೊಸದಾಗಿ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಎಕರೆ ಭೂಮಿಯನ್ನ ಖರೀದಿ ಮಾಡ್ತಾ ಇದ್ದು ಆಂಧ್ರ ರಾಜಧಾನಿ Amaravati ಇನ್ನೂ ವಿಶಾಲವಾಗಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸದ್ಯ ಭಾರತದ ಯಾವುದೇ ನಗರಕ್ಕಿಂತ ಮಾಡ್ರನ್ ಆಗಿರುತ್ತೆ ಅಂತ ಆಂಧ್ರ ಸರ್ಕಾರ ಹೇಳ್ತಾ ಇದೆ. Singapore, ಟೋಕಿಯೋ, ಆಮ್ಸ್ಟರ್ಡ್ಯಾಮ್ ಮಾದರಿಯ ಪ್ಲಾನ್ ಹಾಕಿದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಕಂಪನಿಗಳಿಗೆ ಟೆಂಡರ್ ಕೂಡ ಕೊಡಲಾಗಿದೆ. ನವನಗರದ ಒಳಗೆ ನವನಗರಗಳು. ಎಸ್, ಈ ಹೊಸ Amaravati ನಗರ ಸುತ್ತಮುತ್ತ ಒಂಬತ್ತು ಉಪನಗರಗಳನ್ನು ಸ್ಥಾಪಿಸೋಕೂ ಪ್ಲಾನ್ ಹಾಕಿದ್ದಾರೆ. ಹದಿನಾರು ಪಾಯಿಂಟ್ ಒಂಬತ್ತು ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಗವರ್ಮೆಂಟ್ City ಕಟ್ಟೋಕೆ ಪ್ಲಾನ್ ಹಾಕಿದ್ದಾರೆ. ಅಂದರೆ Capital ಏರಿಯಾ ಇರುತ್ತೆ. High court, Vidhana Soudha, secretariat, M L S, M L Cs, ಹಿರಿಯ I A S and I P S officers ಎಲ್ರಿಗೂ ಇದರಲ್ಲಿ ಮನೆ ಇರುತ್ತೆ. ಅಕಾಮಿಡೇಷನ್ ಎಲ್ಲ ಆಡಳಿತಾತ್ಮಕ ಕೆಲಸ ಈ ಸಿಟಿಯಲ್ಲಾಗತ್ತೆ. ಇನ್ನು ಹೆಲ್ತ್ City, ಇದು ಆರೋಗ್ಯಕ್ಕೆ ಸಂಬಂಧಪಟ್ಟ ಸೇವೆಯನ್ನು ಕೊಡುತ್ತೆ. Medical college, biotech parks, health care startups ಅಲ್ಲಿ ತಲೆ ಎತ್ತುತ್ತವೆ. ನಾಲೆಡ್ಜ್ City ಅಂದರೆ ಶೈಕ್ಷಣಿಕ ಸೇವೆ, universities, research centres, education hubs, training institutes ಎಲ್ಲ ಇಲ್ಲಿ ತಲೆ ಎತ್ತುತ್ತವೆ. ಇನ್ನು ಎಲೆಕ್ಟ್ರಾನಿಕ್ City ಕೂಡ ಬರ್ತಾ ಇದೆ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್, I T, tech ಕಂಪನಿಗಳಿಗೆ ಇಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ. Tourism City ಕೂಡ ನಿರ್ಮಾಣ ಆಗ್ತಾ ಇದ್ದು hotels, convention centres, cultural parks, museums ಇನ್ನಿತರ ಆಕ್ಟಿವಿಟೀಸನ್ನು ಅಲ್ಲಿ ಜಾಸ್ತಿ ಪ್ರೋತ್ಸಾಹ ಕೊಡಲಾಗುತ್ತೆ. ಜಸ್ಟಿಸ್ City ಅಂತ ಕಟ್ತಾ ಇದ್ದು ನ್ಯಾಯಾಂಗಕ್ಕೆ ಸಂಬಂಧಪಟ್ಟ ವರ್ಕ್ ಅಲ್ಲಿ ನಡೆಯುತ್ತೆ. ಮೀಡಿಯಾ ಸಿಟಿಯಲ್ಲಿ media houses, film studios, T V, radio broadcasting ಮತ್ತು ಡಿಜಿಟಲ್ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಕ್ರೀಡಾ ನಗರದಲ್ಲಿ ಸ್ಟೇಡಿಯಂ, ಟ್ರೈನಿಂಗ್ ಸೆಂಟರ್ಸ್, ಸ್ಪೋರ್ಟ್ಸ್ ಅಕಾಡೆಮಿಗಳ ಸ್ಥಾಪನೆ ಆಗ್ತಾ ಇದ್ದು, ಫಿನಾನ್ಸ್ ಸಿಟಿಯಲ್ಲಿ bank, stock exchange, insurance company ಇನ್ನಿತರ ಕಾರ್ಪೊರೇಟ್ ಕಂಪನಿಗಳು ತಲೆ ಎತ್ತಲಿವೆ. ಇದಲ್ಲದೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಮೊದಲ ಪ್ರಾಶಸ್ತ್ಯ ಕೊಡ್ತಾ ಇದ್ದು Tourism, ಟ್ರೇಡ್ ಎಲ್ಲಕ್ಕೂ ಸಹಾಯ ಆಗೋ ರೀತಿಯಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ಹೊಸ ಎಕ್ಸ್ಪ್ರೆಸ್ ವೇ, ದೊಡ್ಡ ನಗರಗಳನ್ನು ಸಂಪರ್ಕಿಸೋಕೆ ದೊಡ್ಡ ಹೈವೇಗಳು, ಒಳಚರಂಡಿ, ಬಿಸ್ನೆಸ್ ಕಾರಿಡಾರ್, ಮನರಂಜನಾ ತಾಣಗಳು ಎಲ್ಲವೂ Amaravati ಯಲ್ಲಿ ತಲೆ ಎತ್ತಲಿವೆ. ಸೋಲಾರ್ ಪವರ್, ವೈಫೈ ಝೋನ್ಸ್, ಜಲಶುದ್ಧೀಕರಣ ಘಟಕಗಳು, ಉದ್ಯಾನವನ, ಎಕೋ ಫ್ರೆಂಡ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೀಗೆ ಸಾಕಷ್ಟು ಸೇವೆಗಳನ್ನು ಕೊಡೋಕೆ ನಿರ್ಧಾರ ಮಾಡಲಾಗಿದೆ. ಪ್ರವಾಹದಂಥ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ಈಸಿಯಾಗಿ ಫೇಸ್ ಮಾಡೋಕೆ ಅನುಕೂಲ ಆಗಬೇಕು ಅಂತ ಮುಂಚೆನೇ ಅದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಮಿಸ್ಟರ್ ನಾಯ್ಡು ಹೇಳಿದ್ದಾರೆ. ಹೊಸ ಹೊಸ ಯೋಜನೆಗಳು. ಈಗ ಆಲ್ರೆಡಿ ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡ್ತೀವಿ, ಒಂದು ಪಾಯಿಂಟ್ ಮೂರು ಲಕ್ಷ ಜನ ಕೂರೋ ಸ್ಟೇಡಿಯಂ ಕಟ್ತೀವಿ ಅಂತ, ಅಂದರೆ ನರೇಂದ್ರ Modi ಸ್ಟೇಡಿಯಂನ ದಾಖಲೆಯನ್ನು ಬ್ರೇಕ್ ಮಾಡ್ತೀವಿ ಅಂತ ಆಂಧ್ರ ಕ್ರಿಕೆಟ್ ಅಸೋಸಿಯೇಷನ್ ಕೂಡ ಘೋಷಣೆ ಮಾಡಿದೆ. ಸೊ ಈ ಹೊಸ ನಗರ ಭಾರತದ ಅತ್ಯಂತ ಆಧುನಿಕ ನಗರದ ರೀತಿಯಲ್ಲಿ ತಯಾರಾಗ್ತಾ ಇದ್ದು, ಇಪ್ಪತ್ತು ಸಾವಿರ ಕಾರ್ಮಿಕರು, ಯು ಪಿ, ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢದಿಂದ ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಎಪ್ಪತ್ತೆರಡು ಕೆಲಸಗಳಿಗಾಗಿ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಕಾಮಗಾರಿಗೆ ಕ್ಯಾಬಿನೆಟ್ ಓಕೆ ಮಾಡಿದೆ. ಇದು ವಿಶ್ವ ದರ್ಜೆಯ ನಗರ ಆಗುತ್ತೆ ಅಂತ ಆಂಧ್ರ ನಗರಾಭಿವೃದ್ಧಿ ಸಚಿವ ಪಿ ನಾರಾಯಣ್ ಹೇಳಿದ್ದಾರೆ. ದುಡ್ಡೆಲ್ಲಿಂದ ಬರುತ್ತೆ ಸ್ನೇಹಿತರೆ? ಸದ್ಯಕ್ಕೆ ಮೊದಲ ಹಂತದ ಯೋಜನೆಗೆ ಕನಿಷ್ಠ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಖರ್ಚಾಗಬಹುದು ಅಂತ ಆಂಧ್ರ ಸರ್ಕಾರ ಹೇಳಿದೆ. ವರ್ಲ್ಡ್ ಬ್ಯಾಂಕ್ ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ತಲಾ ಆರು ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿ ಸಾಲ ಪಡಿತಾ ಇದ್ದು, ಕೇಂದ್ರದ Modi ಸರ್ಕಾರ ಹದಿನೈದು ಸಾವಿರ ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿದೆ. Chandrababu Naidu India ಪಾಲುದಾರ ಆಗಿರೋದ್ರಿಂದ ಅನುದಾನ ಹೆಚ್ಚಿಗೆ ತರುವಲ್ಲಿ ಸಫಲರಾಗ್ತಿದ್ದಾರೆ. ಹುಡ್ಕೋ housing and urban development corporation ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದೆ. ಇನ್ನುಳಿದ ಹಣವನ್ನು ಆಂಧ್ರ ಸರ್ಕಾರವೇ ಭರಿಸುತ್ತೆ. ಎರಡನೇ ಹಂತದಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಆಗುತ್ತೆ ಸೆಕೆಂಡ್ ಫೇಸಲ್ಲಿ. ಸೊ ಈ ರೀತಿ ಹಂತ ಹಂತವಾಗಿ ನಗರವನ್ನು ಮೇಲೇಳಿಸೋಕೆ ಪ್ಲಾನ್. ಬೆಟ್ಟದಷ್ಟು ನಿರೀಕ್ಷೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಆಂಧ್ರದಲ್ಲಿ ಈಗ ಯಾವುದೇ ರಾಜಧಾನಿನೇ ಇಲ್ಲ. ಮುಂಚೆ Hyderabad ಇತ್ತು, ಆದರೆ ನಮಗೆ ಕರಾವಳಿ ಸಿಕ್ಕಿಲ್ಲ ಅಂತ Hyderabad ನ್ನು Telangana ದವರು ತಗೊಂಡ್ರು. ಹತ್ತು ವರ್ಷ Hyderabad ಆಂಧ್ರದ ರಾಜಧಾನಿಯಾಗಿತ್ತು. ಹೊಸ ರಾಜಧಾನಿ ಕಟ್ಟಕ್ಕೆ ಟೈಮ್ ಇರಲಿ ಅಂತ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಆ ಅವಧಿ ಮುಗಿದು ಹೋಗಿದೆ. ಆ ಜಾಗವನ್ನು Amaravati ತುಂಬುತ್ತೆ ಅಂತ ಆಂಧ್ರ ಹೇಳ್ತಾ ಇದೆ. ಅಂದ ಹಾಗೆ ಈ ಹೊಸ ನಗರ ಎರಡು ಸಾವಿರದ ಐವತ್ತರ ಹೊತ್ತಿಗೆ ಮೂವತ್ತೈದು billion dollar G D P ಹೊಂದಬೇಕು ಅಂತ ನಾಯ್ಡು ಲೆಕ್ಕ ಹಾಕಿದ್ದಾರೆ. ಹದಿನೈದು ಲಕ್ಷ ಉದ್ಯೋಗ ಸಿಗಬೇಕು. ಕೃಷ್ಣಾ ನದಿ ಪಕ್ಕದಲ್ಲೇ ಇರೋದ್ರಿಂದ ನೀರಿಗೆ ಮತ್ತು ಕೈಗಾರಿಕೆಗಳಿಗೆ ಸಮಸ್ಯೆ ಆಗಲ್ಲ, ಎಲ್ಲದಕ್ಕೂ ಅನುಕೂಲಕರ ವಾತಾವರಣ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಹಾಗೆ Amaravati ಯ ಒಂದು ಬದಿಗೆ Telangana ದ ಪ್ರದೇಶಗಳಿದ್ದು ಇನ್ನೊಂದು ಬದಿಯಲ್ಲಿ ಕರಾವಳಿ ಇದೆ. ವಿಜಯವಾಡ, ವಿಶಾಖಪಟ್ಟಣ, ಗುಂಟೂರು ಎಲ್ಲ ನಗರಗಳಿಗೂ ಇದು ಹತ್ತಿರದಲ್ಲಿದೆ. ಸೊ ಮುಂದೆ ಆಮದು ರಫ್ತಿಗೂ ಹೆಲ್ಪ್ ಮಾಡುತ್ತೆ. Hyderabad ಕಳ್ಕೊಂಡು ಬಡವಾಗಿರುವ ಆಂಧ್ರಕ್ಕೆ ಸಂಜೀವಿನಿ ಆಗತ್ತೆ ಅಂತ ನಾಯ್ಡು ಗೌರ್ಮೆಂಟ್ ಹೇಳ್ತಾ ಇದೆ. ಹಾಗೊಂದು ವೇಳೆ ಇದು ಅಂದ್ಕೊಂಡ ರೀತಿ ಬೆಳವಣಿಗೆ ಆದರೆ ಭಾರತಕ್ಕೆ ಹೊಸ ಎಂಜಿನ್ ಆಗೋ ಸಾಧ್ಯತೆಗಳಿರ್ತವೆ. Bengaluru ಇಗೆ ಚಾಲೆಂಜ್. ಏನೋ Amaravati ಯ ಪ್ಲಾನ್ ದಕ್ಷಿಣದ ರಾಜಧಾನಿಗಳಿಗೆ, ಅದರಲ್ಲೂ ಕೂಡ Bengaluru ಇಗೆ ಕಾಂಪೀಟ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಯಾಕಂದರೆ Amaravati ಗೂ Bengaluru ಇಂದ ಬರೀ ಆರುನೂರೈವತ್ತು ಕಿಲೋಮೀಟರ್ ಡಿಸ್ಟೆನ್ಸ್. ಅವರಿಗೂ I T manufacturing main target ಆಗಿದೆ. ಗೊತ್ತಿರೋ ಹಾಗೆ Chandrababu Naidu ಹೂಡಿಕೆ ಸೆಳೆಯೋದ್ರಲ್ಲಿ ಚಾಣಾಕ್ಷ ಇದ್ದಾರೆ. ಬಿಸ್ನೆಸ್ ಮ್ಯಾನ್ ಮೈಂಡ್ ಸೆಟ್ ಇದೆ. ಇವರು ಫಸ್ಟ್ ಟೈಮ್ ಸಿ ಎಂ ಆಗಿದ್ದಾಗಲೂ ಕೂಡ ಸಿಇಒ ಚೀಫ್ ಮಿನಿಸ್ಟರ್ ಅಂತ ಇವ್ರನ್ನ ಕರಿತಾ ಇದ್ರು, ಲ್ಯಾಪ್ಟಾಪ್ ಚೀಫ್ ಮಿನಿಸ್ಟರ್ ಅಂತ ಕರಿತಾ ಇದ್ರು ಆಗಿನ ಕಾಲದಲ್ಲಿ ಅವ್ರನ್ನ. ವ್ಯವಹಾರ ಜ್ಞಾನ ಕೂಡ ಚೆನ್ನಾಗಿದೆ ಅವರಿಗೆ. ಈ ಹಿಂದೆ Hyderabad ಗೆ ಹೂಡಿಕೆ ತರುವಲ್ಲಿ, ಈಗ ಅದು ಎಮರ್ಜಿಂಗ್ City ಅಂತ ಕರೆಸ್ಕೊಳ್ಳುವಲ್ಲಿ ಆಗ ನಾಯ್ಡು ಮಾಡಿರೋ ಕೆಲಸ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಈ ಹೊಸ ರಾಜಧಾನಿ ಆದರೆ ಅಲ್ಲಿ ದೊಡ್ಡ ಮಟ್ಟದ ಹೂಡಿಕೆಗೆ ಬೇಕಾದ ವ್ಯವಸ್ಥೆಯನ್ನು ಡೆಫಿನೆಟ್ಲಿ ಅವರು ಪ್ರಯತ್ನ ಪಡ್ತಾರೆ. ಸಬ್ಸಿಡಿ ಕೊಡಿಸೋದಾಗಿರ್ಬೋದು, ಮೂಲಸೌಕರ್ಯಕ್ಕೆ ಒಂದಷ್ಟು ಹೆಲ್ಪ್ ಮಾಡೋದಾಗಿರ್ಬೋದು, ಎಲ್ಲ ಆಂಧ್ರ ಗೌರ್ಮೆಂಟ್ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ನಮ್ಮಲ್ಲಿನ ಕಂಪನಿಗಳು Hyderabad ಸೇರಿ ಬೇರೆ ಬೇರೆ ಕಡೆ ಮೂವ್ ಆಗ್ತಾ ಇದ್ದಾರೆ. ನೀರು, ರೋಡ್, ಪ್ರತಿಭಟನೆ ಕಾರಣ ಕೊಟ್ಟು ಉದ್ಯಮಿಗಳು ಇಲ್ಲಿಂದ ಹೊರಗೆ ಹೋಗ್ತಿದ್ದಾರೆ. ಕಳೆದ ವರ್ಷ Hyderabad I T job market ನಲವತ್ತೊಂದು ಪರ್ಸೆಂಟ್ ವೇಗದಲ್ಲಿ ಗ್ರೋ ಆಗಿದ್ರೆ, Bengaluru ಆಲ್ರೆಡಿ ತುಂಬ ಗ್ರೋ ಆಗಿದೆ.
ಹಾಗಾಗಿ ಇವರ ಗ್ರೋತ್ ರೇಟ್ ಕಮ್ಮಿ ಇತ್ತು, ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು. Hyderabad ನಲವತ್ತೊಂದು ಪರ್ಸೆಂಟ್ ವೇಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಅವಕಾಶಗಳನ್ನು ಕಿತ್ತುಕೊಳ್ತಾ ಇದೆ. Bengaluru ಲ್ಲಿ ನಿಮಗೆ ಪ್ರಾಬ್ಲಮ್ಮ, ಬನ್ನಿ ಇಲ್ಲಿಗೆ ಅಂತ ಎಲ್ಲ Hyderabad ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ಆಂಧ್ರಕ್ಕೂ ಉತ್ತಮವಾದ ಒಂದು ವರ್ಲ್ಡ್ ಕ್ಲಾಸ್ City ಸಿಕ್ಕರೆ, ಅದು ಬೇರೆ ಕಂಪ್ಲೀಟ್ಲಿ ರಿನ್ಯೂವೇಬಲ್ ಎನರ್ಜಿಯಿಂದ ರನ್ ಆಗೋ City ಅಂತ ಹೇಳ್ತಾ ಇದ್ದಾರೆ, ಕಂಪ್ಲೀಟ್ ಗ್ರೀನ್ City ಅಂತ ಹೇಳ್ತಾ ಇದ್ದಾರೆ. ಸೊ ಹೊಸ ನಗರ ಆಗಿರೋದ್ರಿಂದ ಕಟ್ಟಬೇಕಾದ್ರೆ ಟ್ರಾಫಿಕ್ ಇತ್ಯಾದಿಗಳನ್ನು ಮೈಂಡಲ್ಲಿ ಇಟ್ಕೊಂಡೇ ಕಟ್ಟೋದ್ರಿಂದ City ಲೈಫಲ್ಲಿ ಬೆಟರ್ ಎಕ್ಸ್ಪೀರಿಯನ್ಸ್ ಸಿಗೋ ಸಾಧ್ಯತೆ ಕೂಡ ಇರುತ್ತೆ. ಸೊ ಒಂದಷ್ಟು ಉದ್ಯಮಿಗಳನ್ನು, ಉದ್ಯೋಗಗಳನ್ನು ಈ Amaravati ಕೂಡ ಸೆಳೆಯೋಕೆ ಪ್ರಯತ್ನ ಪಟ್ಟೇ ಪಡುತ್ತೆ. ಸಮುದ್ರದ ಕನೆಕ್ಷನ್ ಕೂಡ ಹತ್ತಿರದಲ್ಲಿರುವುದರಿಂದ Amaravati ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಈಗ ಆಲ್ರೆಡಿ ನಾರಾ ಲೋಕೇಶ್ ಅಂದ್ರೆ ನಾಯ್ಡು ಮಗ, Bengaluru ಲ್ಲಿ ಪ್ರಾಬ್ಲಮ್ ನಿಮಗೆ, ಬನ್ನಿ ಇಲ್ಲಿ ಬನ್ನಿ, ನಾವು ಅವಕಾಶ ಕೊಡ್ತೀವಿ, ನಾವೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿ ಕರೀತಾ ಇದ್ದಾರೆ. ಹೀಗಾಗಿ ಸ್ನೇಹಿತರೆ, ಉದ್ಯಮ ಸ್ನೇಹಿ ವಾತಾವರಣ ನಿರ್ಮಿಸೋದ್ರಲ್ಲಿ, ಬಿಸ್ನೆಸ್ ಫ್ರೆಂಡ್ಲಿ ಇಕೋಸಿಸ್ಟಮ್ ಕ್ರಿಯೇಟ್ ಮಾಡೋದ್ರಲ್ಲಿ, City ಲೈಫನ್ನು ಬೆಟರ್ ಮಾಡೋದ್ರಲ್ಲಿ ನಾವು Bengaluru ಹಿಂದೆ ಬೀಳಬಾರದು, ನಾವು ವೇಗವಾಗಿ ಕೆಲಸ ಮಾಡಬೇಕು. ನಿಮಗೆ ಗೊತ್ತಿರೋ ಹಾಗೆ Bengaluru ನಮ್ಮ ಇಡೀ Karnataka ದ ಬೆನ್ನೆಲುಬು, ದೇಶದ ನಂಬರ್ ಒನ್ I T ರಫ್ತುದಾರ, ವಿದೇಶಿ ನೇರ ಹೂಡಿಕೆಯಲ್ಲಿ ಟಾಪ್ ನಗರಗಳ ಪಟ್ಟಿಯಲ್ಲಿ ಬರುತ್ತೆ Bengaluru. ರಾಜ್ಯದ ಜಿ ಡಿ ಪಿಗೆ ಮೂವತ್ತೈದು ಪರ್ಸೆಂಟ್, ಇಡೀ ರಾಜ್ಯದ ಜಿ ಡಿ ಪಿಗೆ ಮೂವತ್ತೈದು ಪರ್ಸೆಂಟ್ ಒಂದು ಚಿಕ್ಕ ರಾ ಪ್ರದೇಶ ಇದು, Bengaluru ಅರ್ಬನ್ ಮತ್ತು ಸುತ್ತಮುತ್ತಲ ಜಾಗ, ಇದೇ ಕೊಡುಗೆಯನ್ನು ಕೊಡ್ತಾ ಇದೆ. ಹೀಗಾಗಿ Amaravati, Hyderabad, ಆಮೇಲೆ ಪುಣೆ, ಆಮೇಲೆ ಆ ಕಡೆ ಗುಜರಾತ್ನಲ್ಲಿ ಬರ್ತಿರುವಂಥ ಗಿಫ್ಟ್ City, ಪ್ರತಿಯೊಬ್ಬರು ಕಾಂಪೀಟ್ ಮಾಡ್ತಿದ್ದಾರೆ. ಚೆನ್ನೈನವರು ಕೂಡ ಸ್ಪರ್ಧೆಯಲ್ಲಿದ್ದಾರೆ, ಮುಂಬೈ ಕೂಡ, ಎಲ್ಲರೂ ಈಗ ಕಾಂಪೀಟ್ ಮಾಡ್ತಿದ್ದಾರೆ. ನಾವು ಕೂಡ ವೇಗವಾಗಿ ಎಚ್ಚೆತ್ತುಕೊಂಡು ಮುನ್ನುಗ್ಗಬೇಕು ಈ ವಿಚಾರದಲ್ಲಿ.